ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದ ವತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಉತ್ತರ ಸಹಿತ ಮಾದರಿ ಪ್ರಶ್ನೆ ಪತ್ರಿಕೆ ಪುಸ್ತಕಗಳ ಉಚಿತ ವಿತರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ.
ಡಾಕ್ಟರ್ ಜಿ ಪರಮೇಶ್ವರಯ್ಯ ಯುವ ಸೈನ್ಯ ಕಡೆಯಿಂದ ನಮಗೆ ಐದು ವರ್ಷ ಐದು ವರ್ಷದ ಹಿಂದಿನಿಂದ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿದ್ದಾರೆ. ಇದರಿಂದ ನಮಗೆ ತುಂಬ ಉಪಯೋಗ ಆಗಿದೆ.
ಎಸ್, ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದೀನಿ. ನಾನು ಶ್ರೀ ಕೆ ಎಂ ಎಂ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ಈ ಒಂದು ಶಾಲೆಗೆ ಆಗಮಿಸಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಖಿಲ ಕರ್ನಾಟಕ ಯುವ ಸೈನ್ಯ ವತಿಯಿಂದ ಮತ್ತು ಹಾಗೂ ಗ್ರಾಮ ಪಂಚಾಯಿತಿ ವತಿಯವರು ಈ ಒಂದು ಶಾಲೆಗೆ ವಿತರಣೆ ಮಾಡಿರುವಂತಹ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಅವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೂ ಮತ್ತು ರಾಷ್ಟ್ರಾಧ್ಯಕ್ಷರಾಗಿರುವಂತಹ ನಗುತ್ತಾ ರಂಗನಾಥ್ ಅವರಿಗೂ ಸಹ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀವಿ.
ಕರ್ನಾಟಕ ಪರಮೇಶ್ವರ್ ಯುವ ಸೇನೆಯಿಂದ ನಮಗೆ ಬುಕ್ಕುಗಳನ್ನು ವಿತರಣೆ ಮಾಡಿದ್ದಾರೆ. ಪರಮೇಶ್ವರ್ ಸಾಹೇಬರಿಗೆ ಮತ್ತು ಅವರ ತಂಡಕ್ಕೆ ವಂದನೆಗಳನ್ನು ಹೇಳುತ್ತೇನೆ.
ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದ ಶ್ರೀ ಜ್ಯೋತಿ ಗ್ರಾಮಾಂತರ ಪ್ರೌಢಶಾಲೆ ಮತ್ತು ಪಕ್ಕದ ಇನ್ನೊಂದು ಗ್ರಾಮವಾದ ಕುರಂಕೋಟೆಯ ಕೆಎನ್ ಗ್ರಾಮಾಂತರ ಪ್ರೌಢಶಾಲೆಗೆ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದ ವತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸನಿಹದಲ್ಲೇ ಇರುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮವಾಗಿ ಬರೆಯಲಿ ಎಂಬ ಆಶಯದಿಂದ ಉತ್ತರ ಸಹಿತ ಮಾದರಿ ಪ್ರಶ್ನೆ ಪತ್ರಿಕೆಗಳ ಪುಸ್ತಕಗಳನ್ನು ಉಚಿತವಾಗಿ ಇಂದು ವಿತರಿಸಲಾಯಿತು.
ನಮಸ್ಕಾರ, ನಾನು ಕೆ ಎಂ ಪ್ರೌಢಶಾಲೆಯ ಪ್ರೌಢಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಉಮೇಶ್ ಅಂತ. ನಮ್ಮ ಶಾಲೆಗೆ ಈ ದಿನ ಡಾಕ್ಟರ್ ಜಿ ಪರಮೇಶ್ವರ ಯುವ ಸೈನ್ಯ ವತಿಯಿಂದ ಬಂದು ನಮ್ಮ ಶಾಲೆಗಳಿಗೆ, ನಮ್ಮ ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂದು ಒಂದು ಐದು ವರ್ಷಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಉತ್ತರ ಸಹಿತ ಪುಸ್ತಕಗಳನ್ನು ಕೊಟ್ಟಿರ್ತಾರೆ. ಇದು ಕೊಡೋದ್ರಿಂದ ಏನಪ್ಪ ಅಂತಂದರೆ ನಮ್ಮ ಮಕ್ಕಳಿಗೆ ಭಾಳ ಅನುಕೂಲ ಆಗುತ್ತೆ. ಜೊತೆಗೆ ಇದ್ರ ಜೊತೆಗೆ ನಾವೇನು ಇವ್ರನ್ನ ಕೇಳ್ಕೊಳ್ತೀವಿ ಅಂತಂದರೆ, ಇವ್ರನ್ನ ಯುವ ಸೈನ್ಯ ವತಿಯಿಂದ ಆಗ್ಬೋದು ಅಥವಾ ಪಂಚಾಯತಿ ವತಿಯಿಂದ ಆಗ್ಬೋದು, ನಮ್ಮ ಶಾಲೆಗೆ ಒಂದು ಮೈಕನ್ನು ಕೊಡಿಸ್ಬೇಕು. ಜೊತೆಗೆ ಈ ಶಾಲೆಗೆ ನರೇಗಾ ವತಿಯಿಂದ ನಮ್ಮ ಅನುದಾನ ಶಾಲೆಗಳಿಗೆ ಕೊಡುವ ಅವಶ್ಯಕತೆ ಇದೆ. ಒಂದು ಕಾಂಪೌಂಡನ್ನು ಕೊಡಿಸ್ಕೊಟ್ರೆ ನಮ್ಮ ಶಾಲೆಗೆ ಭಾಳ ಅನುಕೂಲ ಆಗುತ್ತೆ. ಜೊತೆಗೆ ಈ ಒಂದು ಗ್ರಾಮೀಣ ವಿದ್ಯಾರ್ಥಿಗಳು, ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಅನುಕೂಲ, ಇನ್ನೂ ಬೇಕಷ್ಟು ಅನುಕೂಲ ಮಾಡಿಕೊಡ್ಬೋದು.
ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಡಾಕ್ಟರ್ ಜಿ ಪರಮೇಶ್ವರ್ ರವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಹಾಗೆಯೇ ಕುರುಂಕೋಟೆ ಕೆಎನ್ ಪ್ರೌಢಶಾಲೆಗೆ ಶೌಚಾಲಯ ಮತ್ತು ಧ್ವನಿವರ್ಧಕದ ಅವಶ್ಯಕತೆ ಇದೆ ಎಂದು ಮನವಿಯನ್ನ ನೀಡಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಧುಸೂದನ್, ಗ್ರಾಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ. ಈ ಸಭೆಯಲ್ಲಿ ಹೇಳೋದು ಮಕ್ಕಳಿಗೆ ಏನಂದರೆ, ತುಂಬ ಚೆನ್ನಾಗಿ ಓದಿ ಸ್ಟಡಿ ಮಾಡಿ ಒಳ್ಳೆ ಫಲಿತಾಂಶ ಕೊಡಿ ನಮ್ಮ ಶಾಲೆಗೆ. ಅದೇ ರೀತಿ ನಮ್ಮ ಮುಖ್ಯ ಶಿಕ್ಷಕರು ಕೇಳಿದಂಥ ಬೇಡಿಕೆ ಕಾಂಪೌಂಡನ್ನು ಮಾಡೋದಕ್ಕೆ ನಾನೊಂದು ಪಂಚಾಯತಿಗೆ ಅರ್ಜಿ ಸಲ್ಲಿಸಿ ಕಾಂಪೌಂಡ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ನಿಮ್ಮ ಬೇಡಿಕೆನ ಈಡೇರಿಸ್ತೀನಿ.
ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದ ರಾಜ್ಯಾಧ್ಯಕ್ಷರಾದ ನಗುತಾ ರಂಗನಾಥ್ ರವರ ಅನುಪಸ್ಥಿತಿಯಲ್ಲಿ ತುಮಕೂರು ಜಿಲ್ಲಾ ಉಪಾಧ್ಯಕ್ಷರಾದ ಜಬೀವುಲ್ಲಾ, ಜಿಲ್ಲಾ ಕಾರ್ಯದರ್ಶಿಯಾದ ವಿಶ್ವನಾಥ್, ಮಧುಸೂದನ್ ಹಾಗೂ ಕಾಂಗ್ರೆಸ್ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುಸ್ತಕಗಳನ್ನು ವಿತರಿಸಿದರು.
ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೇನೆ ವತಿಯಿಂದ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಪಠ್ಯ ಪುಸ್ತಕ ವಿತರಣೆ ಮಾಡಲಾಯಿತು. ಹಾಗಾಗಿ ಮಕ್ಕಳು ಇನ್ನು ಮುಂದೆ ಇನ್ನು ಬರುವ ಎಕ್ಸಾಮ್ ಅಲ್ಲಿ ದೃಢವಾಗಿ ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾ ವಿದ್ಯಾಭ್ಯಾಸನ ಮಾಡಿ, ನಾವು ಏನು ಈಗ ಕೊಟ್ಟಿದ್ದೀವಿ ಪಠ್ಯ ಪುಸ್ತಕ ಅದರಿಂದ ಅವ್ರಿಗೆ ಅನುಕೂಲ ಆಗಿ ಅನುಕೂಲ ಪಡ್ಕೊಂಡು ಬೇರೆಯವ್ರಿಗೂ ಅನುಕೂಲ ಮಾಡಿ, ಆ, ಅವರಂತೆ ಓದಿ ಮುಂದೆನೆ ಅವ್ರ ಸ್ನೇಹಿತರೆಲ್ಲ ಅವ್ರಿಗೂ ಓದಿಸಿ ಮುಂದೆ ಈ ಸ್ಕೂಲ್ಗೆ ಮತ್ತೆ ಅವ್ರ ಊರಿಗೆ ಅವ್ರ ತಂದೆ ತಾಯಿಗೆ ಒಂದು ಒಳ್ಳೆ ಮಾದರಿ ಸ್ಕೂಲ್ ಆಗಿದೆ ಇದು. ಇನ್ನು ಮುಂದೆ ಆ ಮಾದರಿಯಾಗಿ ತಗೊಂಡು ಅದು ನಿಮ್ ಕೈಲಿದೆ. ನೀವು ಚೆನ್ನಾಗಿ ಓದಿ ಎಷ್ಟ್ ಚೆನ್ನಾಗಿ ಓದ್ತೀರಾ ಅಷ್ಟ್ ಚೆನ್ನಾಗಿ ಸ್ಕೂಲ್ಗೂ ಹೆಸರು ಬರುತ್ತೆ, ಹಾಗೆ ನಿಮ್ಮ ತಂದೆ ತಾಯಿಗೂ ಹೆಸರು ಬರುತ್ತೆ. ನೀವು ಬೆಳೆದಂತ ವಾತಾವರಣ ಚೆನ್ನಾಗಿದೆ, ನಿಮಗೆ ಅನುಕೂಲ ಇಷ್ಟು ಅನುಕೂಲ ಆಗ್ತಾ ಇದೆ. ಸೊ ಇದನ್ನ ನೀವು ಸದುಪಯೋಗ ಪಡ್ಕೊಂಡು ಚೆನ್ನಾಗಿ ಓದಿ ಮುಂದೆ ನೀವು ಒಳ್ಳೆ ವಿದ್ಯಾಭ್ಯಾಸ ಆಗಿ ಒಳ್ಳೆ ಒಂದು ಆ, ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಈ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೇನೆಯ ವತಿಯಿಂದ ಕೋರಿಕೆ.
ಪರೀಕ್ಷೆ ಬರೆಯಲು ಸಿದ್ಧವಾಗಿರುವ ಕರ್ನಾಟಕದ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಿಮ್ಮ ಪ್ರೀತಿಯ ವಾರ್ತಾ ವಾಹಿನಿಯಾದ target truth ವತಿಯಿಂದ ಶುಭಾಶಯಗಳು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಂದು ನಮ್ಮ ಶಾಲೆಗೆ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ ಯುವ ಸೈನ್ಯದ ವತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಾ ಆರು ಮಾದರಿ ಪ್ರಶ್ನೆ ಪತ್ರಿಕೆಗಳ ಇರ್ತಕ್ಕಂತಹ ಉತ್ತರ ಸಹಿತ ಎಲ್ಲಾ ವಿಷಯಗಳ ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು. ಇದರಲ್ಲಿ ಭಾಗವಹಿಸಿದಂತಹ ಶ್ರೀ ನವತ ರಂಗನಾಥ್ ರಾಜ್ಯಾಧ್ಯಕ್ಷರು ಹಾಗೂ ಜಬೀವುಲ್ಲಾ ಉಪಾಧ್ಯಕ್ಷರು ಹಾಗೂ ವಿಶ್ವನಾಥ್ ಜಿಲ್ಲಾ ಕಾರ್ಯದರ್ಶಿಗಳು ಮತ್ತು ಕಾಂಗ್ರೆಸ್ ಮುಖಂಡರುಗಳು ರಘುನಂದನ್ ಟಿ ಆರ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಆ, ತನಿಖಾ ಸಮಿತಿ ತುಮಕೂರು ಕಾರ್ಯಾಧ್ಯಕ್ಷರು ಇವರ ಸಮ್ಮುಖದಲ್ಲಿ ಎಂಟು ಮೂರು ಇಪ್ಪತ್ತೈದರಂದು ನಮ್ಮ ಶಾಲೆಗೆ ಎಲ್ಲ ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು. ಮುಂಬರುವ ಈ ಪರೀಕ್ಷಾ ಸಮಯಕ್ಕೆ ಅತ್ಯಂತ ಉಪಯೋಗಿತವಾಗಿದೆ. ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವುಗಳಲ್ಲಿ ಆ ಅಂಕಗಳನ್ನು ಹೆಚ್ಚಿನ ರೀತಿಯಲ್ಲಿ ಸ್ಕೋರ್ ಮಾಡಬೇಕಾಗಿ, ಅಂದ್ರೆ ಉತ್ತಮ ಫಲಿತಾಂಶ ಬರುವುದಕ್ಕಾಗಿ ಇದು ಇವುಗಳನ್ನ ಪುಸ್ತಕಗಳನ್ನ ಉಪಯೋಗಿಸಿಕೊಳ್ಳಲು ಸದುಪಯೋಗ ಉಪಯೋಗ ಮಾಡಿಕೊಳ್ಳಬೇಕಾಗಿ ಆ ಎಲ್ಲರ ಎಲ್ಲರ ಸಹಕಾರ ಇದೆ. ಮತ್ತೆ ಇವುಗಳನ್ನ ಒಳ್ಳೆ ಸಮಯದಲ್ಲಿ ಒಳ್ಳೆ ಇದು ಇನ್ನ ಮುಂದೆ ಮುಂಚೆನೆ ಈ ಪುಸ್ತಕಗಳು ಬಂದಿದ್ರೆ ಎಲ್ಲರನ್ನೂ ಸಹ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೋಬಹುದಾಗಿತ್ತು. ಆದರೆ ಈಗ ಈಗಲೂ ಪರವಾಗಿಲ್ಲ, ಅನೇ ಇದು ಅನೆ ಅಂಕಗಳನ್ನ ಹೆಚ್ಚಿನದಾಗಿ ಮಾಡ್ ಮಾಡ್ಕೋಬೇಕಾಗಿ ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ನಾ ನನ್ನ ಈ ಮಾತುಗಳನ್ನ ಮುಗಿಸಿಕೊಳ್ಳುತ್ತ ಮುಗಿಸುತ್ತಿದ್ದೇನೆ. ನಮ್ಮ ಶಾಲೆಯ ಪರವಾಗಿ ಮತ್ತೆ ವಿದ್ಯಾರ್ಥಿಗಳ ಪರವಾಗಿ ಎಲ್ಲ ನಮ್ಮ ಸಹ ಶಿಕ್ಷಕರು ಎಲ್ಲರ ಪರವಾಗಿ ಇವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ.
ನಮಸ್ಕಾರ.
ಡಾಕ್ಟರ್ ಜಿ ಪರಮೇಶ್ವರ್ ಸೈನ್ಯ ವತಿಯಿಂದ ನಾವು ಕೋಟೆ ಒಳಕಾಳ ಒಂದು ಇವತ್ತು ಪ್ರಶ್ನೆ ಪತ್ರಿಕೆಯನ್ನು ಪ್ರಶ್ನೆ ಪತ್ರಿಕೆಯನ್ನು ಸಹ ನೀಡಿದ್ದೇವೆ. ಇವತ್ತು ನಮ್ಮ ನಾನು ವ್ಯಾಸಂಗ ಮಾಡಿರ್ತಕ್ಕಂಥ ಶ್ರೀ ಜ್ಯೋತಿ ವಿದ್ಯಾಸಂಸ್ಥೆಯನ್ನು ಸಹ ಇವತ್ತು ಒಂದು ಅವ್ರ ಪ್ರಶ್ನೆ ಪತ್ರಿಕೆಗಳನ್ನು ಇರ್ತಕ್ಕಂಥವು ಆನ್ಸರ್ ಇರ್ತಕ್ಕಂಥ ಇದೆ. ಹಂಗಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹುಡುಗರು, ನಮ್ಮ ಹಳೆ ಸ್ಕೂಲ್ನ ವಿದ್ಯಾರ್ಥಿಗಳು, ನಾವು ಈ ಜೊತೆಗೆ ಕೈ ಹೆಲ್ಪ್ ಮಾಡಿದ್ದೇವೆ. ಆ ಆ ನಿಟ್ಟಿನಲ್ಲಿ ಇವತ್ತು ಹೆಚ್ಚಿನ ಅಂಕಗಳನ್ನು ಪಡೆಯಕ್ಕೆ ಈ ಬುಕ್ ಕಾರಣ ಒಂದು. ಇದನ್ನು ನೋಡಿ, ಇದನ್ನು ತಿಳಿದು, ಆಮೇಲೆ ವೆರಿಫೈ ಮಾಡ್ಬಿಟ್ಟು ಆ ಇವರು ನಾಲ್ಕು ಐದು ಸೆಮಿಸ್ಟರ್ ಬುಕ್ ಸಹ ಇದು ಅದರಲ್ಲಿ ಪ್ರಶ್ನೆ ಪತ್ರಿಕೆ ಒಳಗೊಂಡಿದೆ. ಹಂಗಾಗಿ ಇದು ಹೆಚ್ಚಿನ ವ್ಯಾಸಂಗಕ್ಕೆ ಇವರ ಮಾರ್ಕ್ಸ್ ಅನುಕೂಲವಾಗಿದೆ.
ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ವತಿಯಿಂದ ಇಂದು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಶ್ರೀ ಜ್ಯೋತಿ ಗ್ರಾಮಾಂತರ ಪ್ರೌಢಶಾಲೆ ಗೋವಿನಕೆರೆಗೆ ಇಲ್ಲಿ ಬಂದು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಪೂರ್ವಭಾವಿ ಪುಸ್ತಕಗಳನ್ನ ವಿತರಣೆ ಮಾಡಿದ್ದಾರೆ. ಈ ಪುಸ್ತಕಗಳು ಮಾರ್ಚ್ ಇಪ್ಪತ್ತೊಂದರಂದು ನಡೆಯುವಂತಹ ಎಸ್ ಎಲ್ ಸಿ ಪರೀಕ್ಷೆಗೆ ತುಂಬಾ ಪೂರಕವಾಗಿವೆ ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಉತ್ತಮ ಸ್ಕೋರ್ ಮಾಡೋದಕ್ಕೆ ತುಂಬಾ ಅನುಕೂಲವಾಗುತ್ತೆ. ಈ ಒಂದು ಪುಸ್ತಕಗಳನ್ನು ವಿತರಣೆ ಮಾಡಿರುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ರಾಜ್ಯಾಧ್ಯಕ್ಷರು ನವೂತ ರಂಗನಾಥ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷರು ಜಬೀವುಲ್ಲಾರವರು ಹಾಗೂ ಜಿಲ್ಲಾ ಕಾರ್ಯದರ್ಶಿಗಳು ವಿಶ್ವನಾಥ್ ರವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.